Hi friends, welcome to Karmaguru Infotainment. ಯಾವುದೇ ಪ್ರೋಗ್ರಾಮಿಗೆ ಸುಂದರವಾಗಿ ಮೇಕಪ್ ಮಾಡಿಕೊಂಡು ಹೋಗೋದಂದ್ರೆ ಎಲ್ಲ ಮಹಿಳೆಯರಿಗೆ ಅಚ್ಚುಮೆಚ್ಚಾದ ಕೆಲಸ. ನಾವು ಇವತ್ತು ಸತತ 7 ವರ್ಷಗಳಿಂದ ಮೇಕ್ ಓವರ್ ಮಾಡ್ಕೊಂಡು ಬಂದಿರುವಂತಹ ಜಯಂತಿ ಅಕ್ಕನ ಪಾರ್ಲರಿಗೆ ಬಂದಿದ್ದೇವೆ. ಇವರು ತಮ್ಮ ಕ್ಲೈಂಟಿಗೆ 2 ರೀತಿಯಲ್ಲಿ ಮೇಕ್ ಓವರ್ ಮಾಡ್ಲಿಕ್ಕಿದ್ದಾರೆ. ಈಗ ಅವರು ಮಾಡ್ತಿರುವ ಮೇಕ್ ಓವರ್ ಅನ್ನು ನೋಡೋಣ ಮತ್ತು ಅವರ ಜೊತೆ ಮಾತಾಡ್ಸೋಣ. ಹಾಯ್ ಜಯಂತಿ ಅಕ್ಕ, ನಮ್ಮ ವ್ಯೂವರ್ಸಿಗೊಮ್ಮೆ ಹಾಯ್ ಹೇಳಿ.
ಹಾಯ್ ಎವ್ರಿವನ್, ನಂಗೊಂದು ಇವತ್ತು ಕ್ಲೈಂಟ್ ಬಂದಾರೆ. ಇವರಿಗೆ ಇವತ್ತು ಒಂದು ಪಾರ್ಟಿಗೆ ಹೋಗ್ಲಿಕ್ಕಿದೆ. ಅದಕ್ಕೆ ನಾನು ಈಗ ರೆಡಿ ಮಾಡಿ ತೋರಿಸ್ತಿದ್ದೇನೆ ಇವರನ್ನು.
ಈಗ ಜಯಂತಿ ಅಕ್ಕ ಅವರ ಕ್ಲೈಂಟ್ಗೆ ಮೇಕ್ ಓವರ್ ಮಾಡ್ತಾ ಇದ್ದಾರೆ. ಅವರ ಜೊತೆ ಮಾತಾಡ್ಸೋಣ. ಅದಕ್ಕಿಂತ ಮುಂಚೆ ನಮ್ಮ ವಿಡಿಯೋಗಳನ್ನು ನೋಡ್ತಿರುವವರು ಲೈಕ್ ಮಾಡಿ, ನಿಮ್ಮ ಆಪ್ತರೊಂದಿಗೆ ಶೇರ್ ಮಾಡಿ, ನಮ್ಮ ಚಾನೆಲ್ ಕರ್ಮಗುರು ಇನ್ಫೋಟೈನ್ಮೆಂಟನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮೆಲ್ಲ ಅಪ್ಡೇಟ್ಗಳಿಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಜಯಂತಿ ಅಕ್ಕ ಈಗ ಬ್ಯುಸಿ ಇದ್ದಾರೆ, ಆದರೂ ಅವರು ನಮ್ಮ ಹತ್ರ ಸ್ವಲ್ಪ ಮಾತಾಡ್ಬೋದಾ ಅಂತ ಕೇಳೋಣ. ಜಯಂತಿ ಅಕ್ಕ, ನಮ್ಮ ಜೊತೆ ಮಾತಾಡ್ಬೋದಾ?
ಹಾ, ಖಂಡಿತ.
ಜಯಂತಿ ಅಕ್ಕ, ನೀವು ಯಾವ ರೀತಿದ್ದೆಲ್ಲ ಮೇಕಪ್ ಮಾಡ್ತೀರಾ?
ಮೇಕಪ್ ಅಂದ್ರೆ ನಾನು ತುಂಬಾ ರೀತಿಯಲ್ಲಿ ಮೇಕಪ್ ಮಾಡ್ತೇನೆ. ಅಂದ್ರೆ ಪಾರ್ಟಿ ಲುಕ್ಕು, ಬ್ರೈಡಲ್ ಲುಕ್ಕು, ಮತ್ತೆ ಹೀಗೆ ನಾರ್ಮಲ್ ಫಂಕ್ಷನ್ಗೆ ಹೋಗುವವರಿಗೆಲ್ಲ ಮೇಕಪ್ ಮಾಡ್ತೇನೆ. ಅದರಲ್ಲಿ ಅಂದ್ರೆ ನಾವು ಜಾಸ್ತಿ ಒತ್ತು ಕೊಡುದಂದ್ರೆ ಬ್ರೈಡಲ್ ಲುಕ್ಕಿಗೆ. ಬ್ರೈಡ್ ಮೇಕವರ್ ಅಂದ್ರೆ ಮದುಮಗಳಿಗೆ ಮೆಹಂದಿ ಇಡುವುದು, ಮತ್ತೆ ಮಲ್ಲಿಗೆ ಜಲ್ಲಿ ಹಾಕುದು, ಸ್ಯಾರಿ ಉಡಿಸುದು, ಮತ್ತೆ ಜುವೆಲ್ಸ್ ಎಲ್ಲ ಅದಕ್ಕೆ ಬೇಕಾದ ಹಾಗೆ ಹಾಕುದು, ಇದೆಲ್ಲ ತುಂಬಾ ಕೆಲಸ ಇರ್ತದೆ ಅದರಲ್ಲಿ. ಅದನ್ನೆಲ್ಲ ಅವರಿಗೆ ಬೇಕಾದಾಗೆ ಅಚ್ಚುಕಟ್ಟಾಗಿ ರೆಡಿ ಮಾಡಿ ಕೊಡುದು. ಇನ್ನು ಪಾರ್ಟಿ ಲುಕ್ ಅಂದ್ರೆ ಅವರು ನಮ್ದು ಕ್ಲೈಂಟ್ಸ್ ಹೇಗೆ ಬಂದು ಕೇಳ್ತಾರೆ ಹಾಗೆ ನಾವು ರೆಡಿ ಮಾಡಿ ಕೊಡ್ಬೇಕಾಗ್ತದೆ. ಅಂದ್ರೆ ಬ್ರೈಡ್ ನಾಗಿ ಇರುದಿಲ್ಲ, ಅದು ನಾರ್ಮಲ್ ಆಗಿರ್ತದೆ. ಅವರು ಕ್ಲೈಂಟ್ಸ್ ನಮ್ಗೆ ಯಾವ ರೀತಿ ಲುಕ್ ಅಲ್ಲಿ ಬೇಕಂತ ಕೇಳ್ತಾರೆ ಹಾಗೆ ನಾವು ರೆಡಿ ಮಾಡಿ ಕೊಡ್ತೇವೆ.
ನೀವು ಈ ಊರಲ್ಲಿ ಮಾತ್ರ ಮೇಕ್ ಓವರ್ ಮಾಡ್ತೀರಾ ಅಥವಾ ಹೊರಗಡೆ ಕರೆದ್ರೂ ಸಹ ಅಲ್ಲಿ ಹೋಗಿ ಮಾಡ್ತೀರಾ? ಮತ್ತೆ ಈ ಕಾಸ್ಟ್ ಎಲ್ಲ ಹೇಗೆ ಡಿಸೈಡ್ ಮಾಡ್ತೀರಿ ಬೇರೆ ಬೇರೆ ತರದ್ದು ವೆರೈಟೀಸ್ ಆಫ್ ಮೇಕಪ್ಪಿಗೆ?
ಅಂದ್ರೆ ನಾವು ಆರ್ಡರ್ಸ್ ಬಂದ್ರೆ ಮೇಕವರ್ದು ನಾವು ಎಲ್ಲ ಕಡೆ ಹೋಗ್ತೇವೆ. ಮತ್ತೆ ಕಾಸ್ಟ್ ವಿಷಯ ಬಂದ್ರೆ ಯಾರು ಯಾವ ರೀತಿ ಮೇಕಪ್ ಕೇಳ್ತಾರೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ವೆರೈಟಿಯಲ್ಲಿ ಕೇಳ್ತಾರೆ ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ಬೇಕಂತ. ಇಷ್ಟೇ ಅಂತ ನಮ್ಗೆ ಮೊದ್ಲೇ ಡಿಸೈಡ್ ಮಾಡಿ ಹೇಳಲಿಕ್ಕೆ ಆಗುದಿಲ್ಲ. ಆದ್ರೂ ಎಲ್ರಿಗೂ ಒಂದು ಚಂದ ಕಾಣುವ ರೀತಿಯಲ್ಲಿ ಒಂದು ಚೆನ್ನಾಗಿ ಮೇಕಪ್ ಮಾಡಿ ಕೊಡ್ತೇವೆ ನಾವು. ಒಂದು ರೀಸನೇಬಲ್ ಪ್ರೈಸ್ ಅಲ್ಲಿ ಮಾಡಿ ಕೊಡ್ತೇವೆ.
ಅಕ್ಕ, ನೀವು ಬ್ರೈಡನ್ನು ರೆಡಿ ಮಾಡಲಿಕ್ಕೆ ಎಷ್ಟು ಹೊತ್ತು ತಗೊಳ್ತೀರಾ? ಅಂದ್ರೆ ಅದು ಸ್ವಲ್ಪ ತುಂಬಾ ಕಷ್ಟದ ಕೆಲಸ ಅಲ್ಲ?
ಅಂದ್ರೆ ಬ್ರೈಡನ್ನು ರೆಡಿ ಮಾಡ್ಲಿಕ್ಕೆ ಕಡಿಮೆ ಅಂದ್ರೆ 2.5ರಿಂದ 3 ಗಂಟೆ ನಮ್ಗೆ ಟೈಮ್ ತಗೊಳ್ತದೆ. ಅಂದ್ರೆ ನೋಡ್ಲಿಕ್ಕೆ ಸಿಂಪಲ್ ಆಗಿ ಕಂಡ್ರು ಕೂಡ ಅದರಿಂದ ತುಂಬಾ ಕೆಲಸ ಇರ್ತದೆ ನಮ್ಗೆ. ಅಂದ್ರೆ ಬ್ರೈಡ್ಗೆ ಕೂದ್ಲು ಕಟ್ಟುದಿರ್ಬೋದು, ಅದಕ್ಕೆ ಮಲ್ಲಿಗೆ ಉಡಿಸುದಾಗ್ಬೋದು, ಸೀರೆ ಎಲ್ಲ ಅದು ನೀಟಾಗಿ ಮಾಡ್ಬೇಕಲ್ಲ, ಅದು ಟೈಮ್ ತಾಗ್ತದೆ ನಮ್ಗೆ. ಇನ್ನು ಮುಖ್ಯವಾಗಿ ಮೇಕಪ್ ಅಂದ್ರೆ ನಾವು ತುಂಬಾ ಅಚ್ಚುಕಟ್ಟಾಗಿ ಮಾಡ್ಬೇಕಾಗ್ತದೆ. ಯಾಕಂದ್ರೆ ಮದುವೆ ಅಂತ ಹೇಳುದು ಜೀವನದಲ್ಲಿ ಒಮ್ಮೆ ಅಲ್ವಾ ಆಗುದು.
ಅಕ್ಕ, ಈ ಮೇಕ್ ಓವರ್ ಮಾಡುವಾಗ ಯಾವುದು ತುಂಬಾ ಚಾಲೆಂಜಿಂಗ್ ಅನ್ನಿಸ್ತದೆ? ಅಂದ್ರೆ ತುಂಬಾ ಕಷ್ಟ ಅನ್ನಿಸ್ತದೆ ಅಥವಾ?
ಕಷ್ಟ ಅಂತ ಏನಿಲ್ಲ, ಈ ಕೆಲಸವನ್ನು ನಾವು ಇಷ್ಟಪಟ್ಟೆ ಮಾಡುದು. ಆದ್ರೆ ನಾವು ಅಂದ್ರೆ ಬೆಳಿಗ್ಗೆ ಬೇಗ ಎದ್ಕೊಂಡೆಲ್ಲ ಹೋಗ್ತೇವೆ ಮೇಕಪ್ಗೆ. 5 ಗಂಟೆಗೆಲ್ಲ ಬರ್ಲಿಕ್ಕೆ ಹೇಳಿರ್ತಾರೆ, ಅಂದ್ರೆ ಬೇಗ ಮುಹೂರ್ತದೆಲ್ಲ ಇರ್ತದಲ್ಲ, ಹಾಗೆ ಬೇಗ ಹೋಗ್ತೇವೆ. ಹೋಗುವಾಗ ನಾವು ಅವರ ಮನೆಗೆ ಹೋಗಿ ನಾವೇ ಅವರನ್ನು ಎಬ್ಬಿಸ್ಬೇಕಾಗ್ತದೆ ಲಾಸ್ಟಿಗೆ ಕ್ಲೈಂಟ್ ಅನ್ನು. ಆದ್ರೂ ನಾವು ಹೋಗಿ ಆ ಬ್ರೈಡ್ ಅನ್ನು ನಾವು ರೆಡಿ ಮಾಡಿ ಟೈಮಿಗೆ ಬಿಟ್ಟು ಕೊಡ್ಲೇಬೇಕಾಗ್ತದಲ್ವಾ. ಇದೊಂದು ವಿಷಯ ನಾನು ಹೇಳಲೇಬೇಕಾಗ್ತದೆ. ಏನಂದ್ರೆ ನಾವೀಗ ಬ್ರೈಡಲ್ ಮಾಡಿ ಇರ್ತೇವೆ, ಆವಾಗ ಬ್ರೈಡ್ ಕೂಡ ತುಂಬಾ ಖುಷಿಯಾಗಿರ್ತದೆ, ಎಲ್ಲರಿಗೂ ಖುಷಿಯಾಗಿರ್ತದೆ. ಲಾಸ್ಟ್ ಮೂಮೆಂಟ್ ಅಂದ್ರೆ ನಮ್ದು ದುಡ್ಡು ಕೊಡ್ಬೇಕಾದ್ರೆ ಅಲ್ಲಿ ನಮ್ಮ ಹತ್ರ ತುಂಬಾ ಆರ್ಗ್ಯೂ ಮಾಡ್ತಾರೆ. ಅಂದ್ರೆ ಅಲ್ಲಿ ಮೇಕಪ್ ಸರಿಯಾಗ್ಲಿಲ್ಲ, ಅದಿಲ್ಲ ಇದಿಲ್ಲ ಅಂತ ಸರಿಯಾಗಿ ಹಾಗೆ ಹೇಳ್ತಾರೆ. ಅವರಿಗೆ ಬ್ರೈಡ್ ನ ದಿವಸ ಅದೆಲ್ಲ ಹೇಳಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾರೆ. ದುಡ್ಡು ಕೊಡುವಾಗ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ಆದ್ರೆ ಏನ್ ಮಾಡುದು, ನಮ್ದಿದು ವರ್ಕ್ ಅಲ್ಲ, ನಾವು ಮಾಡ್ಲೇಬೇಕಾಗ್ತದಲ್ಲ.
ಸೊ ನೀವು ಹ್ಯಾಪಿ ಆಗಿದ್ದೀರಿ ಅಂತ ಅನ್ಕೊಂತೇನೆ.
ತುಂಬಾ ಖುಷಿಯಾಗಿದ್ದೇನೆ. ಇದು ನಮ್ದು ಇಷ್ಟಪಟ್ಟು ಮಾಡುವ ವರ್ಕ್ ಅಲ್ವಾ, ಅದರಿಂದ ತುಂಬಾ ಖುಷಿಯಾಗಿದೆ ನಂಗೆ.
ಅಕ್ಕ, ಕೆಲವರದ್ದು ಸ್ಕಿನ್ ಟೈಪ್ ಬೇರೆ ಬೇರೆ ತರ ಇರ್ತದಲ್ಲ, ಆಗ ನಾವು ಯೂಸ್ ಮಾಡೋ ಕಾಸ್ಮೆಟಿಕ್ಸ್ ಕೂಡ ಅವರ ಸ್ಕಿನ್ ಟೈಪಿಗೆ ಅನುಸಾರವಾಗಿ ನಾವು ಯೂಸ್ ಮಾಡಬೇಕಾಗ್ತದೆ. ಹಾಗಾಗಿ ನೀವು ಕಾಸ್ಮೆಟಿಕ್ ಯೂಸ್ ಮಾಡೋ ಮುಂಚೆ ಅವ್ರ ಹತ್ರ ಕೇಳ್ತೀರಾ ನಿಮ್ಮ ಸ್ಕಿನ್ ಟೈಪ್ ಅವ್ರ ಅಲರ್ಜಿಕ್?
ಇಲ್ಲ ಇಲ್ಲ, ಅಲರ್ಜಿ ಎಲ್ಲ ಆ ರೀತಿಯನ್ನು ಏನಾಗುದಿಲ್ಲ. ಯಾಕಂದ್ರೆ ನಾವು ಅಂದ್ರೆ ಯೂಸ್ ಮಾಡೋ ಪ್ರಾಡಕ್ಟ್ ಎಲ್ಲ ಬ್ರಾಂಡೆಡ್ ಪ್ರಾಡಕ್ಟ್ ಯೂಸ್ ಮಾಡ್ತೇವೆ. ಕೆಲವರು ಏನಂದ್ರೆ ಯೂಟ್ಯೂಬ್ ಅಲ್ಲೆಲ್ಲ ನೋಡಿ, ಅಂದ್ರೆ ಈಗ ಒಮ್ಮೆಲೆ ಸ್ಕಿನ್ ವೈಟ್ ಆಗುವ ಹಾಗೆ ಎಲ್ಲ ನೋಡಿ ಯಾವ್ದ್ಯಾವ್ದು ಲೋಕಲ್ ಪ್ರಾಡಕ್ಟ್ ಅಂತಂದು ಯೂಸ್ ಮಾಡ್ಕೊಳ್ತಾರೆ. ಅದ್ರಲ್ಲೆಲ್ಲ ಅವರಿಗೆ ಅಲರ್ಜಿ ಆಗುವ ಚಾನ್ಸಸ್ ಇರ್ತದೆ. ನಾವಂದ್ರೆ ಯೂಸ್ ಮಾಡುದೆಲ್ಲ ಬ್ರಾಂಡೆಡ್ ಪ್ರಾಡಕ್ಟ್. ಇಷ್ಟ ತನಕ ಕಂಪ್ಲೇಂಟ್ ಏನು ಬಂದಿಲ್ಲ. ಆದ್ರೆ ನಾನ್ ಜನರಿಗೆ ಹೇಳುದಂದ್ರೆ ಇಷ್ಟೇ, ಅಂದ್ರೆ ನಾವು ಯಾವುದೇ ಮೇಕಪ್ ಪ್ರಾಡಕ್ಟ್ ಅಂತ ತಗೊಳ್ಳೋಕ್ಕಿಂತ ಮುಂಚೆ ಅದರ ಬಗ್ಗೆ ಯೋಚನೆ ಮಾಡಿ ತಿಳ್ಕೊಂಡು ತಿಳ್ಕೊಳ್ಬೇಕಂತ ನಾನು ಹೇಳ್ತಿದ್ದೇನೆ ಅಷ್ಟೇ.
ಅಕ್ಕ, ನೀವು ಇಷ್ಟು ಬ್ರೈಡ್ಸ್ ಅನ್ನು ರೆಡಿ ಮಾಡಿದ್ದೀರಲ್ಲ, ಅದರಲ್ಲಿ ಸಿಕ್ಕಿದ್ದು ಬೆಸ್ಟ್ ಕಾಂಪ್ಲಿಮೆಂಟ್ ಯಾವ್ದಾದ್ರು ನಿಮ್ಗೆ ನೆನಪಾಗ್ತುಂಟಾ?
ಎಷ್ಟು ಕಾಂಪ್ಲಿಮೆಂಟ್ ಅಂದ್ರೆ ಎಲ್ಲಾನು ಬೆಸ್ಟ್ ನಂಗೆ. ಕೆಲವು ಕಡೆ ಅಂದ್ರೆ ನಮ್ದು ಮೇಕಪ್ ಎಲ್ಲ ಇಷ್ಟ ಆಗಿ ಅವರೇ ಎಕ್ಸ್ಟ್ರಾ ಅಮೌಂಟ್ ಕೊಡ್ಲಿಕ್ಕೆ ಬರ್ತಾರೆ. ಅದು ಒಂಥರ ಖುಷಿ ಆಗ್ತದೆ, ನಾವು ಮಾಡಿದ ವರ್ಕಿಗೆ ನೋಡಿ ಖುಷಿ ಪಟ್ಟು ಕೊಡ್ತಿದ್ದಾರೆ ಅಂತ ಖುಷಿ ಆಗ್ತದೆ.
ನೀವೊಂದು ಸುಮಾರು 7 ವರ್ಷಗಳಿಂದ ಈ ಕೆಲಸ ಮಾಡ್ತಿದ್ದೀರಲ್ಲ, ತುಂಬಾ ಬ್ರೈಡ್ಸ್ ಅನ್ನೆಲ್ಲ ಅಟೆಂಡ್ ಮಾಡಿದ್ದೀರಾ. ನಿಮ್ಗೆ ಈ ಜಾಬಲ್ಲಿ ಏನ್ ಸ್ಯಾಟಿಸ್ಫೈ ಅನ್ನಿಸ್ತದೆ? ನಿಮ್ಮ ವೃತ್ತಿ ಜೀವನ ಹೇಗಿದೆ?
ಅಂದ್ರೆ ತುಂಬಾ ಖುಷಿಯಾಗಿದ್ದೇನೆ. ಬೇರೆ ಜಾಬ್ ಅಲ್ಲಿ ಅಂದ್ರೆ ಅವರಿಗೆ ಅಂದ್ರೆ ರಿಸಲ್ಟ್ ಬರುವಾಗ ತುಂಬಾ ಲೇಟ್ ಆಗ್ತದೆ. ಅಂದ್ರೆ ನಮ್ಮದ್ರಲ್ಲಿ ಅಂದ್ರೆ ನಾವು ಬ್ರೈಡ್ ಮಾಡಿದ ಕೂಡಲೇ ಅವರ ಮುಖವನ್ನು ನೋಡಿ ನಾವು ಖುಷಿ ಪಡ್ತೇವೆ, ಅವರು ಅವರ ಮುಖವನ್ನು ನೋಡಿ ಕನ್ನಡಿಯಲ್ಲಿ ನೋಡ್ಕೊಳ್ತಾರೆ, ಅಲ್ಲಿಂದ ಅಲ್ಲಿಗೆ ರಿಸಲ್ಟ್ ಸಿಗ್ತದೆ ನಮ್ಗೆ. ಸೊ ಫೈನಲಿ ಹೇಳ್ಬೇಕಂದ್ರೆ ನಮ್ಗೆ ಇದು ತುಂಬಾ ಖುಷಿ ಕೊಡ್ತದೆ. ಮತ್ತೆ ನಮ್ಗೆ ಕ್ಲೈಂಟ್ ಸಿಗುವಾಗ ಬೇರೆ ಬೇರೆ ಅಂದ್ರೆ ಎಲ್ಲರ ಮುಖ ಒಂದೇ ರೀತಿ ತರ ಇರುದಿಲ್ಲ, ಅವರು ಬೇರೆ ಬೇರೆ ರೀತಿ ಇರ್ತಾರೆ ನೋಡ್ಲಿಕ್ಕೆ. ಅವರನ್ನು ಅವರಿಗೆ ಬೇಕಾದ ರೀತಿಯಲ್ಲಿ ರೆಡಿ ಮಾಡಿ ಕೊಟ್ಟು ನಾವು ಟೈಮಿಗೆ ರೆಡಿ ಮಾಡಿ ಕೊಡ್ಬೇಕು. ರೆಡಿ ಮಾಡಿ ಕೊಟ್ಟಾದ್ಮೇಲೆ ಅವರಿಗೆ ಖುಷಿ ಆದ್ರೆ ನಮ್ಗೆ ಖುಷಿ ಆದ ಹಾಗೆ ಇದೊಂಥರ ನಮ್ಗೆ ಖುಷಿ ಕೊಡ್ತದೆ ಈ ಫೀಲ್ಡ್ ಅಲ್ಲಿ. ಇನ್ನೊಂದೇನಂದ್ರೆ ಸ್ಕಿಲ್ ಬಗ್ಗೆ ಹೇಳ್ಬೇಕಂದ್ರೆ ಈ ಕ್ಲೈಂಟ್ ಗಳಿಂದ ನಮ್ಮ ಸ್ಕಿಲ್ ಕೂಡ ಇನ್ನೂ ಡೆವಲಪ್ ಆಗ್ತದೆ. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ಈ ಮೇಕ್ ಓವರ್ ಅಂದ್ರೆ ಒಂದು ಕಲೆ, ಇದನ್ನು ಎಲ್ರು ಕಲೀರಿ, ನಿಮ್ಮ ಮುಖವನ್ನು ನೀವು ಸುಂದರವಾಗಿಸಿ.
ಜಯಂತಿ ಅಕ್ಕ, ನೀವು ಮೇಕ್ ಓವರ್ ಬಗ್ಗೆ ತುಂಬಾ ಇನ್ಫಾರ್ಮೇಶನ್ ಅನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದೀರಾ. Thank you so much.
ನಿಮಗೂ ಕೂಡ thank you so much. ಇವಾಗ ನಮ್ದು ಪಾರ್ಟಿ ಹೋಗುವ ಲುಕ್ ಅಂದ್ರೆ ಒಂದು ಎಂಗೇಜ್ಮೆಂಟ್ಗೆ ಹೋಗುವ ಲುಕ್ ರೆಡಿ ಆಗಿದೆ. ಮತ್ತೆ ಇನ್ನೊಂದೇನಂದ್ರೆ ನಾವು ಇನ್ನು ಮನೆಯಲ್ಲೇ ಕೂತ್ಕೊಂಡು ನಾವು ಪಾರ್ಟಿಗೆ ಅಥವಾ ಮದುವೆ ಸಮಾರಂಭಗಳಿಗೆ ಹೋಗ್ಲಿಕ್ಕೆ ಮೇಕಪ್ ಅನ್ನು ಹೇಗೆ ಮಾಡುದು, ನಾವು ನಮ್ಗೆ ನಾವು ಮೇಕಪ್ ಹೇಗೆ ಮಾಡ್ಕೊಳ್ಳುದಂತ ನಾನು ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ಮಾಡಿ ತೋರಿಸ್ತೇನೆ ನಿಮ್ಗೆ. Thank you so much.